ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ವೇದವ್ಯಾಸರು ಮತ್ತು ಕೃಷ್ಣ ಇಬ್ಬರು ಭೇಟಿಯಾಗ್ತಾರೆ. ವೇದವ್ಯಾಸರು ಹೇಳ್ತಾರೆ, ರಾಜರ ಪರಾಕ್ರಮದಿಂದ ಧರ್ಮ ನಿಂತಿಲ್ಲ, ಅದು ದೌಮ್ಯನಂತಹ ಬ್ರಾಹ್ಮಣರಿಂದ ಮತ್ತು ಋಷಿಮುನಿಗಳಿಂದ ನಿಂತಿದೆ ಅಂಥೇಳಿ ಹೇಳ್ತಾನೆ. ಆಗ ಈ ಕೃಷ್ಣ ಕೇಳ್ತಾನೆ, ಆರ್ಯಕ ರಾಜ ಇನ್ನೂ ಆರೋಗ್ಯವಾಗಿ ಗಟ್ಟಿಮುಟ್ಟಾಗಿದ್ದಾನ, ನಮ್ಮ ತಾಯಿ ಕಡೆ ಸೋದರ ಮಾವ ಆಗಬೇಕು ಅಂಥೇಳಿ ಕೇಳ್ತಾನೆ. ಆಗ ಮುನಿಗಳು ಹೇಳ್ತಾರೆ, ಈಗ ಬಹಳ ಮುದುಕ ಆಗಿದ್ದಾನೆ ಅಂತ. ಆಗ ಕೃಷ್ಣ ಕೇಳ್ತಾನೆ, ಗುರುದೇವರೇ, ದುರ್ಯೋಧನನನ್ನು ಧರ್ಮದ ದಾರಿಗೆ ಎಳೆಯೋದು ಹೇಗೆ ಅಂತ. ಏಕೆಂದರೆ ಆಗ ಅವನ ಮನಸ್ಸಿನಲ್ಲಿ ಗೌರಿ ಪೂಜೆಯ ದಿನ ನಡೆದ ಅನರ್ಥ ಮನಸ್ಸಿಗೆ ಬರುತ್ತೆ. ಆಗ ಮುನಿಗಳು ಮುಗುಳುನಗೆ ಬೀರ್ತಾ ಹೇಳ್ತಾರೆ, ಯಾವ ಕಾಲಕ್ಕೆ ಏನು ಮಾಡಬೇಕೋ ಅದನ್ನು ದೇವರು ನೋಡ್ಕೊಳ್ತಾನೆ. ನಮಗೇನು ಬೇಕೋ ಅದನ್ನು ನಾವು ಬೇಕು ಅಂದಾಗಲೇ ಕೊಡೋಕ್ಕೆ ದೇವರನ್ನು ಒತ್ತಾಯ ಮಾಡೋಕ್ಕೆ ಸಾಧ್ಯನಾ? ಹಾಗೆ ಅವನಿಗೆ ಯಾವಾಗ ಏನು ಕೊಡಬೇಕು ಅನ್ಸುತ್ತೋ ಅದನ್ನು ಕೊಡ್ತಾನೆ ಅಂಥೇಳಿಬಿಟ್ಟು ಮುನಿಗಳು ಹೇಳ್ತಾರೆ. ಇನ್ನು ಈಗ ಯುಧಿಷ್ಠಿರ ಹೋಗ್ಬಿಟ್ಟಿದ್ದಾನೆ ಅಂತ ಕೃಷ್ಣ ಹೇಳ್ತಾನೆ. ಆಗ ಆ ಮುನಿಗಳು ಮಂದಹಾಸ ಬೀರ್ತಾರೆ. ಅದರ ಅರ್ಥ ಯಾರಿಗೂ ಅರ್ಥ ಆಗೋದಿಲ್ಲ. ಅಂದರೆ ಯುಧಿಷ್ಠಿರ ಸತ್ತ ಅಂತ ಹೇಳ್ತಾನೆ, ಆದರೆ ಅವನು ಖಂಡಿತ ಬದುಕಿದ್ದಾನೆ. ದೇಹದಿಂದ ಅಲ್ಲದೆ ಇದ್ದರೂ ಕೂಡ ಆತ್ಮದಿಂದ ಮತ್ತು ತನ್ನ ಧರ್ಮದಿಂದ ಅವನು ಬದುಕಿದ್ದಾನೆ ಅಂತ ವೇದವ್ಯಾಸರು ಹೇಳ್ತಾರೆ. ಸತ್ಯವತಿಗಳು ತನಗೆ ಹೇಳಿದ್ದು ಮುನಿಗಳಿಗೆ ಗೊತ್ತಿದೆಯೋ ಅಥವಾ ಇಲ್ವೋ ತಿಳ್ಕೊಳ್ಳೋಕ್ಕೆ ಇದೊಂದು ಒಳ್ಳೆಯ ಸಮಯ ಅಂತ ಅಂದ್ಕೊಂಡು ಕೃಷ್ಣ ಹೇಳ್ತಾನೆ, ಪೂಜ್ಯರೇ, ಪಾಂಡವರಿನ್ನೂ ಬದುಕಿದ್ದಾರೆ ಅಂತ ನಿಮ್ಗೆ ಅನಿಸುತ್ತಾ ಅಂತ. ಆಗ ಆ ಮುನಿಗಳು ನೇರವಾಗಿ ಉತ್ತರ ಕೊಡೋದಿಲ್ಲ. ಅವರು ಸತ್ತಿದ್ದರೆ ಏನಂತೆ, ನೀನಿದೀಯಲ್ಲ, ರಾಜರಿಗೆ ಮತ್ತು ಜನರಿಗೆ ನೀನು ಮನು, ವೈವಸ್ವತ, ಜನಕಾದಿಗಳು ಇತ್ಯಾದಿಗಳ ಧರ್ಮದ ದಾರಿಯನ್ನು ತಿಳಿಸಿ ಹೇಳಬಹುದು, ಅದು ನಿನ್ನ ಕೆಲಸ. ಈಗ ನೀನು ದ್ರುಪದ ರಾಜನ ಹತ್ರಕ್ಕೆ ಹೋಗು, ಹೋಗ್ಬಿಟ್ಟು ಅವನನ್ನು ಪ್ರೇಮ ಮಾರ್ಗಕ್ಕೆ ತಿರುಗಿಸು. ಈ ದ್ವೇಷ ಹಗೆ ಎಲ್ಲ ಕಳೀಲಿ. ಕುರುಗಳಿಗೂ ಮತ್ತು ಪಾಂಚಾಲರಿಗೂ ತುಂಬ ಹಗೆ ಇದೆ, ಅದೆಲ್ಲ ಕಳೆಯೋ ಹಾಗೆ ನೀನು ಪ್ರಯತ್ನ ಮಾಡು ಅಂತೇಳಿ ಹೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ಈ ಕೆಲಸ ನನ್ನಿಂದ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಪ್ರಯತ್ನ ಅಂತೂ ಮಾಡ್ತೀನಿ ಅಂತೇಳಿ ಹೇಳ್ತಾರೆ. ಆಗ ವೇದವ್ಯಾಸರು ನಗುತ್ತಾ ಹೇಳ್ತಾರೆ, ನೀನು ಕ್ಷತ್ರಿಯ, ಪರಿಶುದ್ಧ, ಸತ್ವಪೂರ್ಣವಾಗಿ ಸತ್ಯವಾಗಿ ನಿನ್ನ ನಡತೆ ಇದೆ, ಧರ್ಮದಿಂದ ನಡೆಯೋರನ್ನು ನೀನು ಗೌರವಿಸ್ತೀಯ, ಹಾಗೆ ಇರು, ಹಾಗೆ ನಡ್ಕೊ, ಉಳಿದದ್ದನ್ನು ಭಗವಂತನಿಗೆ ಬಿಡು ಅಂತೇಳಿ ಹೇಳ್ತಾರೆ.
ಆಗ ಕೃಷ್ಣ ಹೇಳ್ತಾನೆ, ಹೌದು, ಪೂಜ್ಯ ಭೀಷ್ಮರು ಕೂಡ ಇದನ್ನೇ ಹೇಳಿದರು ಅಂತ. ಆಗ ವೇದವ್ಯಾಸರು ಹೇಳ್ತಾರೆ, ದುರ್ಯೋಧನನ ಪಿತೂರುಗಳನ್ನು ತಡಿಬೇಕಾಗಿತ್ತು. ಭೀಷ್ಮ ಅವನಿಗೆ ಉಪಕಾರ ಮಾಡಲಿಕ್ಕೆ ಅಂತ ಹೋಗ್ಬಿಟ್ಟು ಪಾಂಡವರನ್ನು ಸಾವಿಗೆ ನೂಕಬೇಕಾದ ಕೆಲಸ ಮಾಡಬೇಕಾಗಿರಲಿಲ್ಲ ಅಂಥೇಳಿ ನಗುತ್ತಾರೆ. ಅಂದರೆ ಪ್ರತಿಯೊಬ್ಬನೂ ತಾನು ಕಂಡ ಸತ್ಯವನ್ನು ನಡೆಸಬೇಕು ಅಂತ ಏನಿಲ್ಲ. ಈ ಭೀಷ್ಮನಿಗೇನಾಗಿತ್ತು, ಕೌರವರ ಬಲವನ್ನು ದೃಢಪಡಿಸೋದು ತನ್ನ ಜೀವನದ ಕರ್ತವ್ಯ ಅಂತ ತಿಳ್ಕೊಂಬಿಟ್ಟಿದ್ದಾನೆ ಅಂತ ವೇದವ್ಯಾಸರು ಹೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ಹೌದು, ಭೀಷ್ಮರು ಒಂದು ಒಳತೋಟಿಗೆ ಸಿಕ್ಕಾಕ್ಕೊಂಡ್ಬಿಟ್ರು. ಏಕೆಂದರೆ ಪಾಂಡವರು ಅವರಿಗೆ ಪ್ರಿಯರಾಗಿದ್ದರು, ಅವರನ್ನು ಕಾಪಾಡಬೇಕು ಅಥವಾ ಕುರುಕುಲದ ಬಲವನ್ನು ವೃದ್ಧಿಸಬೇಕು. ಈಗ ಏನಾಗಿದೆ, ಆ ಕಡೆನೂ ಈ ಕಡೆನೂ ಎರಡೂ ಕಡೆನೂ ನಿಂತು ಮಾಡೋ ಹಾಗಿಲ್ಲ. ಅದರಲ್ಲಿ ಕುರುಕುಲದ ಬಲವನ್ನು ಹೆಚ್ಚಿಸೋದು ಅವ್ರಿಗೆ ಹೆಚ್ಚು ಪ್ರಿಯಕರ ಅಂತ ಅನಿಸಿರಬೇಕು ಅಂತ ಕೃಷ್ಣ ಹೇಳ್ತಾನೆ. ಆಗ ವೇದವ್ಯಾಸರು ಹೇಳ್ತಾರೆ, ದೇವರಲ್ಲಿ ಶ್ರದ್ಧೆ ಇಟ್ಟು ಸರ್ವಶಕ್ತಿಯನ್ನು ಉಪಯೋಗಿಸಿ ನಿನ್ನ ಮುಂದಿರೋ ಕೆಲಸವನ್ನು ನೀನು ಮಾಡು. ನಿನ್ನ ಜೀವನ ಅದಕ್ಕೋಸ್ಕರನೇ ಇರೋದು, ನಿನ್ನ ಸಾಮ್ರಾಜ್ಯ ಅದು, ಅದನ್ನು ಯಾವ ದೊರೆನೂ ಕಿತ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಧೌಮ್ಯರು ಬರ್ತಾರೆ ವೇದಶಾಲೆಗೆ ಕರ್ಕೊಂಡು ಹೋಗಲಿಕ್ಕೆ ಅಂತ ಹೇಳ್ಬಿಟ್ಟು. ನಿಮ್ಮ ಆಶೀರ್ವಾದ ನನಗೆ ಬೇಕು ಅಂತ ಕೃಷ್ಣ ಹೇಳ್ತಾನೆ. ಆಗ ವ್ಯಾಸರು ಹೇಳ್ತಾರೆ, ನನ್ನ ಆಶೀರ್ವಾದ ನಿನಗೆ ಯಾವಾಗಲೂ ಇದೆ, ನಿನಗೆ ಯಾವಾಗಲೂ ಜಯ ಆಗೇ ಆಗತ್ತೆ ಅಂಥೇಳಿ ಹೇಳ್ತಾರೆ. ಸಂಜೆ ಹೊತ್ತಿಗೆ ಪೂಜೆ ಎಲ್ಲ ಮುಗಿಯುತ್ತೆ. ಆ ಕಾಡು ಜನರು ಕಾಣಿಕೆಯಾಗಿ ತಂದಿದ್ದಂತಹ ಹಣ್ಣು ಹಂಪಲುಗಳನ್ನು ಎಲ್ಲರೂ ತಿಂತಾರೆ, ರಾತ್ರಿ ಮಲ್ಕೊಳ್ತಾರೆ. ರಾತ್ರಿಯೆಲ್ಲ ಆ ಮಹಾಮುನಿ ತನ್ನ ಪಕ್ಕದಲ್ಲೇ ಇದ್ದಾರೇನೋ ಅಂತ ಕೃಷ್ಣನಿಗೆ ಭಾಸ ಆಗ್ತಾ ಇರುತ್ತೆ. ಬೆಳಗ್ಗೆ ಎದ್ದಾಗ ಅಲ್ಲಿದ್ದ ಜನರೆಲ್ಲರೂ ಕೃಷ್ಣನಿಗೆ ಹೇಳ್ತಾರೆ, ಮಹಾಮುನಿಗಳು ಶಿಷ್ಯರ ಸಮೇತವಾಗಿ ಬೆಳಗ್ಗೆನೇ ಎದ್ದು ಆ ಕಾಡಿನ ಮಧ್ಯದಲ್ಲಿ ಇದ್ದ ನಾಗರ ದೊರೆಯನ್ನು ಕಾಣಲಿಕ್ಕೆ ಹೋದರು ಅಂತ. ಅವರ ಜೊತೆಗೇ ಕೃಷ್ಣನ ಗೆಳೆಯ ಉದ್ಧವ ಕೂಡ ಹೋಗಿರ್ತಾನೆ. ಉದ್ಧವ ಯಾಕೆ ಹೋದ, ನನಗೆ ಹೇಳಲಿಲ್ವಲ್ಲ ಅಂತ ಕೃಷ್ಣ ಹೇಳ್ತಾನೆ. ಆವಾಗ ಸಾತ್ಯಕಿ ಹೇಳ್ತಾನೆ, ಆರ್ಯಕ ರಾಜನ ದರ್ಶನ ಮಾಡಬೇಕಂತೆ, ನಿಮ್ಮ ತಾಯಿಗೆ ಅಥವಾ ತಂದೆಗೆ ಯಾರಿಗೂ ನಂಗೆ ಸರಿಯಾಗಿ ಗೊತ್ತಿಲ್ಲ, ಅವರಿಗೆ ಸೋದರ ಮಾವ ಅಂತಲ್ವ, ಅದಕ್ಕೆ ಅಲ್ಲಿ ಅವರನ್ನು ನೋಡಿಕೊಂಡು ಬರ್ತೀನಿ ಅಂತ ಗುರುಗಳ ಜೊತೆಗೆ ಉದ್ಧವನು ಹೋಗಿದ್ದಾನೆ. ನಾವು ಹಿಂದೆ ಬರುವಾಗ ಉತ್ಕೋಚಕದಲ್ಲಿ ಅವನು ನಮ್ಮನ್ನು ಸೇರ್ತಾನಂತೆ ಅಂತ ಹೇಳಿಬಿಟ್ಟು. ಅಂದರೆ ಈ ಉದ್ಧವ ಏನು ಮಾಡಿರ್ತಾನೆ, ಕೃಷ್ಣನಿಗೆ ನಾನು ಹೇಳಿಲ್ಲ, ನೀನು ಹೇಳು, ಮಾವನ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಸುಮ್ಮನೆ ಹೇಳಿ ಹೋಗಿರ್ತಾನೆ ಸಾತ್ಯಕಿಗೆ. ಏಕೆಂದರೆ ಕೃಷ್ಣ ಮತ್ತು ಉದ್ಧವ ಇಬ್ಬರು ಮೊದಲೇ ಮಾತಾಡ್ಕೊಂಡಿರ್ತಾರೆ. ಅಂದರೆ ಎಲ್ಲರಿಗೂ ಗೊತ್ತಾಗೋ ಹಾಗೆ ಪಾಂಡವರ ಅನ್ವೇಷಣೆಯನ್ನು ಮಾಡೋದು ಬೇಡ ಅಂತ ಹೇಳಿಬಿಟ್ಟು. ಆಗ ಕೃಷ್ಣ ಕೇಳ್ತಾನೆ, ಇದೇನಿದು ಇಷ್ಟೊಂದು ಏಕಾಏಕಿಯಾಗಿ ಏನು ಹೇಳದೆ ಯಾಕೆ ಹೋದ ಅವನು ಅಂತ. ಆಗ ಸಾತ್ಯಕಿ ಹೇಳ್ತಾನೆ, ಪಾಂಡವರು ನಿಜವಾಗ್ಲೂ ಸತ್ತಿದ್ದಾರೋ ಅಥವಾ ಇಲ್ವೋ ತಿಳ್ಕೊಂಡು ಬರಲಿಕ್ಕೋಸ್ಕರ ಹೋಗಿರಬಹುದು. ಏಕೆಂದರೆ ಪೂಜ್ಯ ವೇದವ್ಯಾಸರ ಜೊತೆ ಮಾತಾಡಿದಾಗ ಅವರು ಅದೇ ಕೆಲಸಕ್ಕೆ ಹೋಗ್ತಿರಬಹುದು ಅಂತ ಅವನಿಗನ್ಸಿರಬೇಕು ಅಂತ ಸಾತ್ಯಕಿ ಹೇಳ್ತಾನೆ. ಕೃಷ್ಣ ಮುಗುಳ್ನಗೆಯನ್ನು ನಗುತ್ತಾನೆ. ಏಕೆಂದರೆ ಸಾತ್ಯಕಿ ಜಾಣ ಆಗಿರೋದ್ರಿಂದ ಅವನು ಇವರ ಗುಟ್ಟನ್ನು ಅರಿತುಕೊಂಡ್ಬಿಟ್ಟಿರ್ತಾನೆ. ಇನ್ನು ಕೃಷ್ಣ ಮತ್ತು ಅವನ ಸಂಗಡಿಗರು ಮತ್ತೆ ನದಿ ಪ್ರಯಾಣವನ್ನು ಪ್ರಾರಂಭ ಮಾಡ್ತಾರೆ. ಕಾಂಪಿಲ್ಯಕ್ಕೆ ಆ ಕಡೆ ಮಜಲು ಏಕಚಕ್ರ ತೀರ್ಥ ಅಂತೆ. ಅಲ್ಲಿ ಪಾಂಚಾಲ ಯುವರಾಜ ಧೃಷ್ಟದ್ಯುಮ್ನ ಮತ್ತು ಮುಖ್ಯಮಂತ್ರಿ ಆಚಾರ್ಯ ಉದ್ಬೋಧನ ಇಬ್ಬರು ಕೃಷ್ಣನನ್ನು ಎದುರುಗೊಳ್ಳೋಕ್ಕೆ ನಿಂತಿರ್ತಾರೆ. ಮೊದಲು ಬಂದು ಕೃಷ್ಣನ ಆಗಮನ ತಿಳಿಸಿದ್ದವನು ಆಚಾರ್ಯ ಶ್ವೇತಕೇತು, ಅವನು ಕೂಡ ಅವ್ರ ಜೊತೆಗೆ ಇರ್ತಾನೆ. ಇನ್ನು ಅತಿಥಿಗಳು ಮತ್ತು ಅತಿಥೇಯರು ಎಲ್ಲರೂ ಸೊಗಸಾಗಿ ಶೃಂಗಾರ ಮಾಡಿದ್ದ ದೋಣಿಗಳಲ್ಲಿ ಕೂತು ಆ ಪಾಂಚಾಲದ ರಾಜಧಾನಿ ಕಡೆಗೆ ಹೊರಡ್ತಾರೆ. ಮಧ್ಯೆ ಮಧ್ಯೆ ನದಿ ತೀರದಲ್ಲಿ ಅಲ್ಲಲ್ಲಿ ಸಿಗ್ತಕ್ಕಂತಹ ವಸತಿಗಳ ಹತ್ರ ಸ್ವಲ್ಪ ಕಾಲ ನಿಲ್ತಾ ಇರ್ತಾರೆ. ಅಲ್ಲಿ ಜನ ಇವರನ್ನು ವಾದ್ಯ ಸಮೇತವಾಗಿ ಎದುರುಗೊಳ್ತಾ ಇರ್ತಾರೆ. ವಿಶೇಷವಾಗಿ ಆತಿಥ್ಯವನ್ನು ಕೂಡ ಮಾಡ್ತಾ ಇರ್ತಾರೆ. ಈ ಧೃಷ್ಟದ್ಯುಮ್ನ ತುಂಬ ಗಾಂಭೀರ್ಯದ ರಾಜಕುಮಾರ, ಅತಿಯಾಗಿ ಮುನ್ನುಗ್ಗಿ ಬರ್ತಾ ಇರಲಿಲ್ಲ. ದಾರಿಯಲ್ಲಿ ಕೃಷ್ಣ ಇದನ್ನು ನೋಡ್ತಾನೆ, ಅವನ ಸ್ವಭಾವವನ್ನು ಅರಿತುಕೊಳ್ತಾನೆ. ಇನ್ನು ದ್ರುಪದ ರಾಜನ ನ್ಯಾಯಪೂರ್ಣವಾದ ವಾತ್ಸಲ್ಯಮಯವಾದ ಪ್ರಭುತ್ವದಲ್ಲಿ ಪಾಂಚಾಲರು ಹೇಗೆ ಅಭಿವೃದ್ಧಿ ಆಗ್ತಿದ್ದಾರೆ ಅನ್ನೋದನ್ನು ಕೂಡ ಕೃಷ್ಣ ಅರಿತುಕೊಳ್ತಾನೆ. ದಾರಿಯಲ್ಲಿ ಬೇಕಾದಷ್ಟು ಋಷಿಗಳ ಆಶ್ರಮಗಳು ಸಿಕ್ಕತ್ತೆ. ಎಲ್ಲ ಕಡೆಯೂ ಇವರು ನಿಂತು ಅವರ ಆಶೀರ್ವಾದಗಳನ್ನು ಪಡ್ಕೊಂಡು ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾರೆ. ಈ ಕಾಂಪಿಲ್ಯ ಅನ್ನೋದು ತುಂಬ ಪ್ರವರ್ಧಮಾನಕ್ಕೆ ಬರ್ತಿದ್ದಂತಹ ಒಂದು ದೊಡ್ಡ ನಗರ ಇದು. ಅಲ್ಲಿಗೆ ಬಂದಾಗ ಎಷ್ಟೊಂದು ಜನ ಆಸ್ಥಾನಿಕರ ಸಮೇತವಾಗಿ ನಾಗರಿಕರ ಜೊತೆ ದ್ರುಪದ ರಾಜನೇ ಬರ್ತಾನೆ ಕೃಷ್ಣನನ್ನು ಸ್ವಾಗತ ಮಾಡಲಿಕ್ಕೆ ಅಂದ್ಬಿಟ್ಟು. ತೆಳ್ಳಗೆ ಎತ್ತರವಾದ ವ್ಯಕ್ತಿಯಾಗಿರ್ತಾನವನು, ಮೈಯೆಲ್ಲ ಮೂಳೆಗಳಿಂದ ತುಂಬ ಹೋಗಿರುತ್ತೆ, ಬಹಳ ಕಟ್ಟುನಿಟ್ಟಿನ ಸ್ವಭಾವ. ಅದು ಒಂದು ಅವನ ಒಂದು ದೋಷ ಅನ್ನೋ ಹಾಗೆ ಎದ್ದು ಕಾಣಿಸ್ತಾ ಇರುತ್ತೆ. ಆದರೆ ಈ ಸಂದರ್ಭದಲ್ಲಿ ಮಾತ್ರ ಸಡಿಲಾಗಿರ್ತಾನವನು. ಏಕೆಂದರೆ ತಾನು ಬಹುಕಾಲದಿಂದ ಯಾರ ಆಗಮನಕ್ಕೆ ಕಾದಿದ್ನೋ ಆ ಅತಿಥಿ ಬಂದಿದ್ದಾನೆ ಅಂದರೆ ಅವನ ಮನಸ್ಸಿನಲ್ಲಿ ಕೃಷ್ಣನನ್ನು ಅಳಿಯನನ್ನಾಗಿ ಮಾಡ್ಕೋಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಹಾಗಾಗಿ ಅಪರೂಪದ ಅತಿಥಿ ಬಂದಿದ್ದಾನೆ, ಅವನಿಗೆ ಸ್ವಾಗತ ನೀಡಬೇಕು ಅಂತ ಹೇಳ್ಬಿಟ್ಟು ಸಡಗರದಿಂದ ಬಂದು ಕಾಯ್ತಾ ಇರ್ತಾನೆ.
ಈ ರಾಜಸನ್ನಿಧಿಯಲ್ಲಿ ಎಲ್ಲರೂ ಭಯಭಕ್ತಿಯಿಂದ ನಿಂತಿದ್ದಾರೆ ಅಂತ ಕೃಷ್ಣನಿಗೆ ಅನಿಸುತ್ತೆ. ದ್ರುಪದ ಹೇಳ್ತಾನೆ, ನಿನ್ನನ್ನು ಸ್ವಾಗತಿಸೋದು ನಮ್ಮ ಪಾಂಚಾಲ್ಯಕ್ಕೆ ಮಹಾಭಾಗ್ಯನಪ್ಪ ಅಂತೇಳ್ಬಿಟ್ಟು ತನ್ನ ಗೊಗ್ಗರು ಧ್ವನಿಯಲ್ಲಿ ದ್ರುಪದ ಹೇಳ್ತಾನೆ. ನಿಮ್ಮಂಥವರ ದರ್ಶನ ಆಗಿದ್ದು ಕೂಡ ನನಗೆ ದೊಡ್ಡ ಭಾಗ್ಯ ಅಂತ ಕೃಷ್ಣ ಹೇಳಿ ಅವ್ರ ಕಾಲಿಗೆ ನಮಸ್ಕಾರ ಮಾಡಲಿಕ್ಕೆ ಹೋಗ್ತಾನೆ. ಆಗ ದ್ರುಪದ ಅವನನ್ನು ತಡೆದು ತಾನೇ ಅವನನ್ನು ಆಲಿಂಗಿಸ್ಕೊಳ್ತಾನೆ. ತುಂಬ ಸೊಗಸಾಗಿ ಚಿತ್ರ ಬರೆದು ಬಣ್ಣ ಬಳಿದು ಅಲಂಕಾರ ಮಾಡಿದ್ದ ಒಂದು ಪಟ್ಟದ ಆನೆ ಮೇಲೆ ತನ್ನ ಜೊತೆಯಲ್ಲಿ ಕೃಷ್ಣನನ್ನು ದ್ರುಪದ ಕೂಡಿಸ್ಕೊಳ್ತಾನೆ. ಆ ಆನೆ ಮೇಲೆ ದೃಷ್ಟದ್ಯುಮ್ನ ಮತ್ತು ಅವನ ತಮ್ಮ ಸತ್ಯಜಿತ ಅಂತ ಇನ್ನೊಬ್ಬ ಇರ್ತಾನೆ, ಅವರು ಕೂಡ ಕೂತಿರ್ತಾರೆ. ಇನ್ನು ಉಳಿದ ಅತಿಥಿಗಳು ಕೂಡ ರಥಗಳಲ್ಲಿ ಕುದುರೆಗಳ ಮೇಲೆ ಬರ್ತಾ ಇರ್ತಾರೆ. ಮೆರವಣಿಗೆ ರಾಜಬೀದಿಯ ಮುಖಾಂತರ ಅರಮನೆ ಕಡೆಗೆ ಬರುತ್ತೆ. ಭೇರಿಗಳು ವಾದ್ಯಗಳು ಎಲ್ಲವೂ ಮಂಗಳವಾದ್ಯಗಳನ್ನು ನುಡಿಸ್ತಾ ಇರುತ್ತವೆ. ದ್ರುಪದ ರಾಜ ಹೆಚ್ಚು ಮಾತಾಡೋನು ಅಲ್ಲ ಅಂತ ಕೃಷ್ಣನಿಗೆ ಗೊತ್ತಾಗುತ್ತೆ. ಆದರೆ ಆಡೋ ಒಂದೆರಡು ಮಾತುಗಳು ಕೂಡ ಹೃದಯಾಂತರಾಳದಿಂದ ಬರೋ ಹಾಗೆ ಬರ್ತಾ ಇರುತ್ತವೆ. ಯಾದವರ ವಿಷಯವೆಲ್ಲ ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಏಕೆಂದರೆ ಗುರು ಸಾಂದೀಪನಿಗಳ ಸಂಪರ್ಕ ಅವನಿಗೆ ಚೆನ್ನಾಗಿರುತ್ತೆ. ಅಲ್ಲದೆ ಬೇರೆ ರೀತಿಯಿಂದಲೂ ಕೂಡ ಅವನು ವಿಷಯವನ್ನು ಸಂಗ್ರಹ ಮಾಡಿಕೊಂಡಿರ್ತಾನೆ. ಇನ್ನು ರಾಜಕುಮಾರರಾದ ದೃಷ್ಟದ್ಯುಮ್ನ ಮತ್ತು ಸತ್ಯಜಿತರು ಅವರಿಬ್ಬರು ಕೃಷ್ಣನಿಗೆ ಬಹಳ ಇಷ್ಟ ಆಗ್ತಾರೆ. ಏಕೆಂದರೆ ಅವರು ಕೂಡ ತಮ್ಮ ತಂದೆ ಹಾಗೆ ಮಾತು ಕಡಿಮೆ, ಆಡಿದ ಮಾತು ನೇರವಾಗಿರುತ್ತೆ ಮತ್ತು ಸ್ಪಷ್ಟವಾಗಿರುತ್ತೆ. ಕೃಷ್ಣನಲ್ಲಿ ಅವ್ರಿಗೂ ಕೂಡ ಪ್ರಾಮಾಣಿಕವಾಗಿಯೇ ತುಂಬ ಗೌರವ ಇರುತ್ತೆ. ಯೋಧರ ಹಾಗೆ ತರಬೇತು ಪಡೆದಿರ್ತಾರೆ, ಚೆನ್ನಾಗಿ ಬೆಳೆದಿರ್ತಾರೆ. ಒಳಸಂಚು ಮತ್ತು ಪಿತೂರಿಗಳು ಮಾಡೋದು ಅನ್ನೋದೇ ಅವರಿಗೆ ಇಷ್ಟ ಆಗ್ತಾ ಇರೋದಿಲ್ಲ. ಈ ಅರಮನೆಗೆ ಬಂದಾಗ ದ್ರುಪದ ರಾಜ ತನ್ನ ಮೂರನೇ ಮಗ ಶಿಖಂಡಿಯನ್ನು ಕೃಷ್ಣನಿಗೆ ಪರಿಚಯ ಮಾಡಿಸ್ಕೊಡ್ತಾನೆ. ಅದು ಅವನಿಗೆ ಇಷ್ಟ ಇಲ್ಲ ಅನ್ನೋದು ಅವನ ಮಾತುಕತೆಯಿಂದ ತಿಳಿಯುತ್ತೆ. ಏಕೆಂದರೆ ಈ ಶಿಖಂಡಿ ಅನ್ನೋನು ಕುಳ್ಳಗಿರ್ತಾನೆ, ಸಣಕಲಾಗಿರ್ತಾನೆ, ನೋಡೋಕ್ಕೇನೋ ಚೆಲುವನಾಗಿರ್ತಾನೆ, ಆದರೆ ಸ್ವಲ್ಪ ಹೆಣ್ಣು ಮಕ್ಕಳ ಥರ ಆಡ್ತಾ ಇರ್ತಾನೆ. ಕೃಷ್ಣನಿಗೆ ನಮಸ್ಕಾರ ಮಾಡೋಕ್ಕೆ ಬಂದಾಗ ಏನೋ ಒಂದು ರೀತಿಯ ಭಯ ಅವನ ಮುಖದಲ್ಲಿ ಎದ್ದು ಕಾಣಿಸ್ತಿರುತ್ತೆ. ಇವನು ಏನು ಗೊಂದಲ ಮಾಡ್ತಾನೋ ಅಂತ ಅಣ್ಣಂದರು ಮತ್ತು ತಂದೆ ಎಲ್ಲರೂ ಆತಂಕಕ್ಕೆ ಒಳಗಾಗ್ಬಿಟ್ಟಿರ್ತಾರೆ. ಇನ್ನು ಔತಣದ ಊಟ ವೈಭವದಿಂದ ನಡೆಯುತ್ತೆ. ಅತಿಥಿಗಳ ಜೊತೆಗೆ ಪಾಂಚಾಲ ಪ್ರಮುಖರು ಕೂಡ ಬಂದಿರ್ತಾರೆ. ರಾಜಭೋಜನ ಏರ್ಪಾಟಾಗಿರುತ್ತೆ. ಉತ್ಕೃಷ್ಟವಾದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಸ್ವಲ್ಪ ದೂರದಲ್ಲಿ ಮೃದುವಾಗಿ ಮಂಗಳಕರವಾದ ವಾದ್ಯ ನಡೆಸ್ತಾ ಇರ್ತಾರೆ. ವಿಶೇಷವಾಗಿ ಅಲಂಕಾರವನ್ನು ಮಾಡಿಕೊಂಡು ಅಮೂಲ್ಯವಾದ ವಸ್ತ್ರಾಭರಣಗಳನ್ನು ತೊಟ್ಟುಕೊಂಡು ಅರಮನೆ ಹೆಂಗಸರು ಬಡಿಸ್ತಾರೆ. ಆ ಹೆಣ್ಣು ಮಕ್ಕಳಲ್ಲಿ ದ್ರುಪದನ ಮಗಳು ಕೃಷ್ಣೆ ಕೂಡ ಇರ್ತಾಳೆ. ಇವಳು ಕೂಡ ಗಾಂಭೀರ್ಯಪೂರ್ಣಳಾಗಿರ್ತಾಳೆ, ಆತ್ಮವಿಶ್ವಾಸದಿಂದ ಇರ್ತಾಳೆ, ಎತ್ತರವಾಗಿರ್ತಾಳೆ, ನೋಡಲಿಕ್ಕೆ ಸೊಬಗಿನ ಗಣಿಯಾಗಿರ್ತಾಳೆ. ಇವಳ ಸೌಂದರ್ಯವನ್ನು ನೋಡಿ ಕೃಷ್ಣನೇ ಬೆರಗಾಗ್ತಾನೆ. ಸದಾಚಾರ ಸಂಪನ್ನಳಾದ ಈ ಕನ್ಯೆ ಅಂತ ಹೇಳಿಬಿಟ್ಟು ಅವನಿಗೆ ಬಹಳ ಅವಳ ಬಗ್ಗೆ ಮೆಚ್ಚುಗೆ ಉಂಟಾಗತ್ತೆ. ಅವಳ ಹಾವಭಾವ, ಭಂಗಿ, ಚಲನವಲನ ಎಲ್ಲನೂ ಅವಳ ಮನಸ್ಸಲ್ಲಿರೋ ಸಂಕಲ್ಪದ ಒಂದು ದಾರ್ಢ್ಯವನ್ನು ತೋರಿಸ್ತಾ ಇರುತ್ತೆ. ಭೋಜನ ಎಷ್ಟು ಶ್ರೀಮಂತ ಆಗಿದ್ದರೂ ಕೂಡ ಆ ರಾಜ ಮತ್ತು ರಾಜಕುಮಾರಿ ಇಬ್ಬರು ಬಹಳ ಮಿತ ಆಗಿದ್ದರು. ಉಳಿದವರೆಲ್ಲ ಕುಡಿದ್ರೂ ಕೂಡ ಅವರು ಕುಡಿಯೋದಿಲ್ಲ. ಶ್ವೇತಕೇತು ಕೃಷ್ಣನ ಕಿವಿಯಲ್ಲಿ ಹೇಳ್ತಾನೆ, ಈ ರಾಜ ಮತ್ತು ಅವನ ಮಕ್ಕಳು ಎಲ್ಲರೂ ಮನೆತನದ ಶಪಥ ಈಡೇರೋವರೆಗೂ ಕುಡಿಯೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ದಾರೆ ಅಂತ. ಈ ದ್ರುಪದ ರಾಜ ಮತ್ತು ಅವನ ಸುಸಂಸ್ಕೃತರಾದ ಜನಗಳು, ಸುಪ್ರಭುತ್ವದಿಂದ ಸಾಗ್ತಾ ಇರೋ ಅವನ ಆಡಳಿತ, ವಿನಯಶೀಲರಾದ ಇಬ್ಬರು ಮಕ್ಕಳು, ಗಾಬರಿಗೊಂಡು ನೀರು ನೀರಾಗಿದ್ದ ಮೂರನೇ ಮಗ, ಅದ್ಭುತ ವ್ಯಕ್ತಿಯಾದ ರಾಜಕುಮಾರಿ, ಇವರ ಯೋಚನೆಯಲ್ಲಿ ರಾತ್ರಿಯೆಲ್ಲ ಕೃಷ್ಣ ಕಳೀತಾನೆ. ಮರುದಿನ ಬೆಳಗಾಗುತ್ತೆ. ಬೆಳಗಿನ ಊಟದ ನಂತರ ಅರಮನೆಯ ಹಿಂದ್ಗಡೆ ಇದ್ದ ಮಾವಿನ ತೋಟಕ್ಕೆ ಹೋಗೋಣ ಅಂತ ದ್ರುಪದ ಕೃಷ್ಣನನ್ನು ಕರೀತಾನೆ. ಅಲ್ಲಿ ಅವರಿಬ್ಬರೇ ಇರ್ತಾರೆ. ದ್ರುಪದ ಒಂದು ಗಳಿಗೆ ಕೃಷ್ಣನನ್ನು ದಿಟ್ಟಿಸಿ ನೋಡ್ತಾನೆ. ಆಮೇಲೆ ಹೇಳೋಕ್ಕೆ ಪ್ರಾರಂಭ ಮಾಡ್ತಾನೆ, ವಾಸುದೇವ, ಒಂದು ವಿಲಕ್ಷಣವಾದ ಪ್ರಸ್ತಾಪವನ್ನು ಮಾಡೋಕ್ಕೆ ನಿನ್ನನ್ನು ಇಲ್ಲಿಗೆ ಕರೆದೆ ಅಂದ್ಬಿಟ್ಟು ಹಿಂದೆ ಮುಂದೆ ಏನೋ ಒಂದು ಪ್ರಸ್ತಾಪನೆ ಮಾಡದೆ ಹೇಳೋಕ್ಕೆ ಪ್ರಾರಂಭ ಮಾಡ್ತಾನೆ. ಆಗ ಕೃಷ್ಣ ಅವನಿಗೆ ಕೈ ಜೋಡಿಸ್ತಾನೆ, ಪ್ರಭು, ನಿಮ್ಮ ಚಿತ್ತ ಏನು ಅಂತ ತಿಳಿಸಿದರೆ ನನಗೂ ಉಪಕಾರ ಆಗತ್ತೆ ಅಂತ. ಅಂದರೆ ತನ್ನ ಸಹಜವಾದ ಸಂಕೋಚವನ್ನು ತೊರೆದು ತನ್ನ ಮನಸ್ಸಿನಲ್ಲಿ ಇದ್ದ ವಿಚಾರವನ್ನು ಹೇಳೋಕ್ಕೆ ಈ ರಾಜ ಏನೋ ಒಂದು ರೀತಿಯ ಸಂಕಟ ಪಡ್ತಾ ಇದ್ದಾನೆ ಅಂತ ಕೃಷ್ಣನಿಗೆ ಅರ್ಥ ಆಗುತ್ತೆ. ಏಕೆಂದರೆ ಈ ದ್ರುಪದನಿಗೆ ಅತ್ಯಂತ ಕಠಿಣವಾದ ಸಂಯಮ ಮತ್ತು ಆತ್ಮಸಂಯಮ ಎರಡೂ ಕೂಡ ರೂಢಿಯಾಗಿರುತ್ತೆ. ಆಗ ಅವ್ರು ಹೇಳ್ತಾರೆ, ಗುರು ಸಾಂದೀಪನಿಗಳು ನಿನಗೆಲ್ಲವನ್ನು ಹೇಳಿದ್ದಾರೆ ಅನಿಸುತ್ತೆ, ನೀನು ನನ್ನ ಮಗಳು ಕೃಷ್ಣೆಯನ್ನು ಮದುವೆ ಆಗ್ತೀಯಾ ಅಂತ ಕೇಳ್ತಾರೆ. ತಕ್ಷಣ ಅವನಿಗೆ ಒಂದು ರೀತಿಯ ಏನೋ ಅವಮಾನ ಆಯಿತು ಅಂತ ಭಾಸ ಆಗುತ್ತೆ. ಈ ಪ್ರಸ್ತಾಪವನ್ನು ನಾನು ನಿನ್ನಲ್ಲಿ ಮಾಡಬೇಕಾಯ್ತಲ್ಲ, ನನಗಿದು ತುಂಬ ಅವಮಾನ ಅನಿಸುತ್ತೆ ಅಂಥೇಳಿ ದ್ರುಪದ ತಲೆಬಾಗ್ತಾನೆ. ಯಾಕೆ ಅಂತಂದರೆ ಆಗಿನ ಕಾಲದಲ್ಲಿ ಆ ಹೆಣ್ಮಕ್ಳನ್ನು ಕೇಳಿ ಮದುವೆ ಮಾಡ್ಕೋಬೇಕೇ ವಿನ ನನ್ನ ಮಗಳನ್ನು ಮದುವೆ ಮಾಡ್ಕೊಳ್ಳಿ ಅಂತ ಕೇಳುವಂತಹ ಒಂದು ಸಂದರ್ಭ ಇರಲಿಲ್ಲ. ಅದು ಅಂತಹ ರಾಜನಿಗಂತೂ ಯಾವತ್ತೂ ಬಂದೇ ಇರಲಿಲ್ಲ. ಈಗ ಅದನ್ನು ಎದುರಿಸ್ಬೇಕಾಯ್ತಲ್ಲ ಅಂತ ಅವನಿಗೆ ಒಂದು ರೀತಿಯ ಅವಮಾನ ಆದ ಹಾಗೆ ಅನ್ನಿಸ್ತು.
ಯಾರಿಗೂ ತಲೆಬಾಗದಂತಹ ಈ ಪ್ರಚಂಡ ಪರಾಕ್ರಮಿ ತನ್ನ ಮುಂದೆ ಹೀಗೆ ತಲೆಬಾಗಿಸಿದ್ದಾನಲ್ಲ ಅಂತ ಕೃಷ್ಣನಿಗೆ ಅವನ ಬಗ್ಗೆ ಬಹಳ ಸಹಾನುಭೂತಿ ಮೂಡುತ್ತೆ. ಅವನು ಹೇಳ್ತಾನೆ, ಪ್ರಭುಗಳೇ, ನಿಮ್ಮ ಭಾವನೆಯನ್ನು ನಾನು ತಿಳ್ಕೊಳ್ಬಲ್ಲೆ. ಸಾಂದೀಪನಿ ಗುರುಗಳು ಆಗಲೇ ಈ ಪ್ರಸ್ತಾಪವನ್ನು ಮಾಡಿದ್ದಾರೆ ಅಂತ ಹೇಳಿಬಿಟ್ಟು. ಆಗ ದ್ರುಪದ ಒರಟಾಗಿ ಕೇಳ್ತಾನೆ, ನೀನು ಅದಕ್ಕೆ ಒಪ್ಪಿಲ್ವಾ ಅಂತ. ಆಗ ಕೃಷ್ಣ ತನ್ನ ಮನೋಹರವಾದ ಮಂದಹಾಸವನ್ನು ನಗುತ್ತಾ ಹೇಳ್ತಾನೆ, ಇಷ್ಟು ಉದಾರವಾಗಿ ಮಾಡಿರೋ ಪ್ರಸ್ತಾಪವನ್ನು ನಾನು ತಿರಸ್ಕಾರ ಮಾಡಬೇಕಾ? ಅದು ಪ್ರಭುವಿನ ಆಶಯವನ್ನು ಕೈಗೂಡಿಸಲಾರದೆ ಆ ಸ್ಥಾನದಲ್ಲಿ ಇರೋದು ನನಗೆ ಅಸಹ್ಯ ಅಂತ ಹೇಳ್ತಾನೆ. ಆಗ ದೊರೆ ಕೇಳ್ತಾನೆ, ಅಂದರೆ ನೀನು ದ್ರೋಣನಿಗೆ ಅಂಜ್ಕೋತಾ ಇದೀಯಾ ಅಂತ. ಕೃಷ್ಣ ಸ್ಪಷ್ಟವಾಗಿ ಹೇಳ್ತಾನೆ, ಇಲ್ಲ, ಕುರು ಮತ್ತು ಪಾಂಚಾಲರ ನಡುವೆ ನಡೆಯುವಂತಹ ಯುದ್ಧಕ್ಕೆ ನಾನು ಸಾಧನ ಆಗೋದಿಲ್ಲ ಅಂತ. ದ್ರುಪದನಿಗೆ ಆತುರ ಆಗುತ್ತೆ, ಯಾಕೆ ಅಂತ ಕೇಳ್ತಾನೆ. ಇನ್ನೇನಿಲ್ಲ, ಕುರುಗಳು ಮತ್ತು ಪಾಂಚಾಲರು ಇಬ್ಬರು ಕಾದಾಡಿದ್ರೆ ನಮ್ಮ ಧರ್ಮ ನಿಲ್ಲೋದಿಲ್ಲ. ನೀವಿಬ್ಬರು ಜೊತೆಯಾಗಿ ಅದನ್ನು ಕಾಪಾಡಿದ್ರೆ ಮಾತ್ರ ನಮ್ಮ ಧರ್ಮಕ್ಕೆ ಜಯ ಬರುತ್ತೆ. ನೀವು ಪರಸ್ಪರ ವಿರುದ್ಧವಾಗಿ ನಿಂತರೆ ಧರ್ಮದ ಗತಿ ಏನು ಅಂತ ಕೇಳ್ತಾನೆ. ಆಗ ಈ ದ್ರುಪದ ಹೇಳ್ತಾನೆ, ನಿರ್ನಿಮಿತ್ತವಾಗಿ ನನ್ನ ಮೇಲೆ ಈ ದ್ರೋಣ ಮತ್ತು ಅವನ ಶಿಷ್ಯರು ಬಿದ್ದರು. ಆಗ ಅದನ್ನೆಲ್ಲ ಯಾರೂ ಯೋಚನೆ ಮಾಡಲಿಲ್ಲ. ನನ್ನನ್ನು ಸೆರೆ ಹಿಡಿದ್ರು, ನನ್ನ ಭೂಮಿಯನ್ನು ಅಪಹಾರ ಮಾಡಿದ್ರು, ನನ್ನ ಜನರನ್ನು ಓಡಿಸಿದ್ರು. ಇಷ್ಟೆಲ್ಲ ಮಾಡಿದ್ದು ಸರಿನಾ ಅವರು ಅಂತ ದ್ರುಪದ ಕಟುವಾಗಿ ಕೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.